ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಸಂಡೇ ಸ್ಪೆಷಲ್ ಆಗಿರುವಂಥ ಲೈವ್ ಪ್ರೋಗ್ರಾಮ್ ಮಾಡ್ಕೊಳ ಅಂತಿದ್ದೇವೆ. ಇವತ್ತಿನ ಒಂದು ಲೈವ್ ಪ್ರೋಗ್ರಾಮ್ನಲ್ಲಿ SSLC ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಲೈವ್ ಕೇಳಿಸ್ತಾ ಇದೆ ತಮಗೆ? ಯಾರಾದರೂ ಕಮೆಂಟ್ ಮಾಡಿದರೆ ಗೊತ್ತಾಗ್ತಾ ಇತ್ತು. ಫಸ್ಟ್ ಟೈಮ್ ಲೈವ್ ಬರ್ತಾ ಇರುವಂಥದ್ದು. ಲೈವ್ ಕೇಳಿಸ್ತಾ ಇದೆ ತಮಗೆ? ಲೈವ್ ಬಂದಿದ್ದೀರಾ? ಯಾರಿಗಾದ್ರೂ ದಯವಿಟ್ಟು ಒಬ್ರು ಕಮೆಂಟ್ ಮಾಡಿ ತಿಳಿಸಿ, ಲೈವ್ ಕೇಳಿಸ್ತಾ ಇದೆ ತಮಗೆ? ಎಸ್, ಅಂಗಡಿ ಲೋಕೇಶ್ ಮಹೇಶ್ ಅವರು ಎಸ್ ಅಂತ ಇದ್ದಾರೆ. ಓಕೆ, ಕ್ಲಿಯರಾಗಿ ಕೇಳಿಸ್ತಾ ಇದೆ ಅಂದ್ಕೊಂಡಿದ್ದೇನೆ. ಇವತ್ತಿನ ಒಂದು ಲೈವ್ ಪ್ರೋಗ್ರಾಮ್ನಲ್ಲಿ SSLC, hi sir, ಚೆನ್ನಾಗಿ ಕೇಳಿಸ್ತಾ ಇದೆ. Okay, thank you. ಇವತ್ತಿನ ಒಂದು ಲೈವ್ ಪ್ರೋಗ್ರಾಮ್ನಲ್ಲಿ SSLC ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. SSLC ಫಲಿತಾಂಶ, ಎಸ್ ಮಲ್ಲಿಕಾರ್ಜುನ್ ಅವರು ಎಸ್ ಅಂತ ಇದ್ದಾರೆ, ಶಾಂತಮ್ಮ ಅವರು ಎಸ್ ಅಂತ ಇದ್ದಾರೆ. ಓಕೆ, ತಾವು ಏನಾದರೂ ಡೌಟ್ಸ್ ಇದ್ದಲ್ಲಿ ಪ್ರಶ್ನೆಯನ್ನು ಸಹ ಕೇಳ್ಬೋದು. ಇವತ್ತಿನ ಒಂದು ಎಸ್, ಓಕೆ ಓಕೆ, ಎಸ್ ಕೇಳಿಸ್ತಾ ಇದೆ. ಸ್ಟೈಲ್ ಕಿಂಗ್ ಅನ್ನೋರು ಓಕೆ ಓಕೆ, ಲೈಕ್ ಸಹ ಮಾಡಿ. ಹಾಗೆ ಲೈಕ್ ಮಾಡಿದರೆ ಇತರರಿಗೂ ಸಹ ನೋಟಿಫಿಕೇಶನ್ ಹೋಗೋದಕ್ಕೆ ಅನುಕೂಲ ಆಗ್ತದೆ. ರಿಸಲ್ಟ್ ಡೇಟ್ ಹೇಳಿ ಸರ್. ಓಕೆ, ಈ ಒಂದು ರಿಸಲ್ಟ್ ಡೇಟಿಗೆ ಸಂಬಂಧಿಸಿದಂತೆ ಈ ಒಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಈಗ ಸರ್ ಸೆಕೆಂಡ್ ಎಕ್ಸಾಮ್ ಯಾವಾಗ? Okay, second exam, third exam ಮತ್ತು SSLC ಫಲಿತಾಂಶ, ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಎಲ್ಲರೂ ಲೈಕ್ ಮಾಡಿ ಮತ್ತು ಪೂರ್ತಿಯಾಗಿರುವಂಥ ಲೈವ್ ಕ್ಲಾಸಿಗೆ ಅಟೆಂಡ್ ಮಾಡಿ. SSLC ಫಲಿತಾಂಶವನ್ನು ತಿಳಿದುಕೊಳ್ಳು ಸರ್, ಖಚಿತ ಫಲಿತಾಂಶ ದಿನಾಂಕವನ್ನು ತಿಳಿಸಿ. ಓಕೆ, ಯಾವಾಗ ಸರ್? ಹಾಂ, ಓಕೆ, ದಯವಿಟ್ಟು ವೇಟ್ ಮಾಡಿ. ಎಲ್ಲರೂ ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈಗಾಗಲೇ SSLC ಪರೀಕ್ಷೆ 1 ಈಗ ನಡೆದಿರುವಂಥದ್ದಾಗಿದೆ. ಈ ಪರೀಕ್ಷೆ ಒಂದು 25 ಮಾರ್ಚ್ 2024ರಿಂದ 6/4/2024ರವರೆಗೆ SSLC ಪರೀಕ್ಷೆ ನಡ್ಕೊಂಡು ಬಂದಿರುವಂಥದ್ದು. ಈ SSLC ಪರೀಕ್ಷೆ ರಿಸಲ್ಟ್ಗೆ ಸಂಬಂಧಿಸಿದಂತೆ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಲೈವ್ ಕ್ಲಾಸ್ನಲ್ಲಿ ನೋಡ್ಕೊಂಡು ಬರ್ತಾ ಇರುವಂಥದ್ದು. ಬಹಳಷ್ಟು ಜನರು ಸರ್ಚ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳ ವಿಷಯ ಆಗಿರುವಂಥದ್ದೇ SSLC ಫಲಿತಾಂಶ ಯಾವಾಗ? ಟೀ ಆಯ್ತಾ ಸರ್ ಅಂತ ಇದ್ದಾರೆ. ಓಕೆ, ನಮ್ದಾಯ್ತು. ತಮ್ಮದು ವೆಂಕಟೇಶ್ ಅವರು. ಓಕೆ, ನೋಡೋಣ. ಈ ಒಂದು SSLC ಪಕ್ಕ ಮಾಹಿತಿ ಕೊಡಿ. Okay okay sir, coffee okay ಆಗಿದೆ ತಮ್ಮದು. ಓಕೆ, ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ SSLC ಫಲಿತಾಂಶವನ್ನು ಯಾವಾಗ ಅಂತ ಹೇಳಿ ನೋಡೋದಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಅಂಶಗಳನ್ನು ಇಲ್ಲಿ ತಿಳಿದುಕೊಂಡು ನಂತರ ಫಲಿತಾಂಶಕ್ಕೆ ಹೋಗೋಣ. ಏಕೆಂದಾಗ ಈ ಬಾರಿಯ SSLCಯ ಎಕ್ಸಾಮು ಮತ್ತು ಇದಕ್ಕೆ ಸಂಬಂಧಿಸಿದಂತಹ ಸರ್ ರಿಸಲ್ಟ್ ಯಾವಾಗ? ಓಕೆ, ರಿಸಲ್ಟ್ಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ನೋಡಿ ವಿದ್ಯಾರ್ಥಿಗಳೇ, ಒಂದಿಷ್ಟು ಅಂಶವನ್ನು ನೋಡ್ಕೊಂಡು ಬರೋಣ. 25/3/2024ರಿಂದ ಪರೀಕ್ಷೆ ನಡ್ಕೊಂಡು ಬಂದಿರುವಂಥದ್ದು 6/4/2024ರವರೆಗೆ. ಎಕ್ಸಾಮನ್ನು ಚೆನ್ನಾಗಿ ಬರೆದಿದ್ದೀರಾ. ಈಗಾಗಲೇ ಒಂದು ವರ್ಷದ ಕಾಲ ಪ್ರಯತ್ನ ಮಾಡಿ ನಾವು ಕೆಲವೊಂದಿಷ್ಟು ತರಗತಿಗಳನ್ನು ಸಹ ತೆಗೆದುಕೊಂಡು ಬಂದಿದ್ದೇವೆ. ಎಷ್ಟು ದಿನದ ಒಳಗಡೆ 3 ಪರೀಕ್ಷೆ ಎಷ್ಟು ದಿನ ಒಳಗೆ ಮುಗಿಬೇಕು ಸರ್? ಓಕೆ, 3 ಪರೀಕ್ಷೆಗಳು ಸಹ ಈ ನೆಕ್ಸ್ಟು ಈ ಒಂದು ತಿಂಗಳಲ್ಲಿ ರಿಸಲ್ಟ್ ಅಂತಂದರೆ ನೆಕ್ಸ್ಟ್ ಏನಾಗ್ತದೆ, ಒಂದು 20 ದಿವಸದ ಒಳಗಡೆ ಎಕ್ಸಾಮ್ ಇರ್ತದೆ. ಅದು ಆದ ನಂತರ ನೆಕ್ಸ್ಟ್ ಒಂದು ಎಕ್ಸಾಮ್ ಆದ ನಂತರ ಅಲ್ಲಿ ಫಲಿತಾಂಶ ಬಂದಾದ ನಂತರ ನೆಕ್ಸ್ಟ್ ಅಲ್ಲಿ ಒಂದು 20 ದಿವಸದ ಒಳಗಡೆ ಮತ್ತೊಂದು ಎಕ್ಸಾಮ್ ನಡೆಯುವಂಥದ್ದು. 3 ಎಕ್ಸಾಮ್ಗಳು ನಡೀತಾ ಇರುವಂಥದ್ದು ಆಗಿದೆ. ಈ ಬಾರಿ ಈ ಒಂದು ಸದುಪಯೋಗವನ್ನು ಈ ಬಾರಿಯ ವಿದ್ಯಾರ್ಥಿಗಳು ಇದನ್ನು ಪಡ್ಕೊಳ್ಬಹುದಾಗಿರುವಂಥದ್ದು. ಈಗ ಪರೀಕ್ಷೆ ಮುಗಿದಾಗಿದೆ. ಈ ಪರೀಕ್ಷೆ ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಸುಮಾರು 8.9 ಲಕ್ಷ ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ಬರೆದಿರುವಂಥದ್ದು. ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಎಲ್ಲ ಶಾಲೆಗಳಲ್ಲಿ ಅಧ್ಯಯನ ಮಾಡಿರುವಂಥ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರುವಂಥದ್ದು. ಈ ಒಂದು ಪರೀಕ್ಷೆಗಳ 2747 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆದಿರುವಂಥದ್ದು. ಬಹಳಷ್ಟು ವಿದ್ಯಾರ್ಥಿಗಳು ಅಂದರೆ 8.9 ಲಕ್ಷ, ಸುಮಾರು 9 ಲಕ್ಷ ಸಮೀಪ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರುವುದರಿಂದ ಎಲ್ಲ ವಿಷಯಗಳಿಗೆ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ, ಇನ್ನು ಕೋರ್ ಸಬ್ಜೆಕ್ಟ್ ಆಗಿರುವಂಥ 1, 2, 3 ಮತ್ತು ಲ್ಯಾಂಗ್ವೇಜ್ಗೆ ಸಂಬಂಧಿಸಿದಂತೆ ಅಂದರೆ ಕನ್ನಡ ಮೀಡಿಯಂನಲ್ಲಿ ಇರಲಿ ಮತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ಇರಲಿ, ಇನ್ನು ಉರ್ದು ಮೀಡಿಯಮು, ಈ ಥರ ಕೆಲವೊಂದು ಮೀಡಿಯಂಗಳಲ್ಲಿ ಪರೀಕ್ಷೆ ಬರೆದಿರುವಂತಹ ಒಂದು ಪರೀಕ್ಷೆಗಳ ಮೌಲ್ಯಮಾಪನ ಕಾರ್ಯ ನಡೀತಾ ಇರುವಂಥದ್ದು. ಈಗಾಗಲೇ ಮುಕ್ತಾಯ ಹಂತ ಬಂದಿರುವಂಥದ್ದು. 10 ಡೇಸ್ನಲ್ಲಿ ಎಲ್ಲ ಒಂದು ಮೌಲ್ಯಮಾಪನ ಕಾರ್ಯ ಮುಕ್ತಾಯ ಆಗಿರುವಂಥದ್ದು. ಆದರೆ ಕೆಲವೊಂದು ಸಬ್ಜೆಕ್ಟ್ಗಳ ಇವ್ಯಾಲ್ಯೂಯೇಟರ್ ಕೊರತೆ ಇರೋದ್ರಿಂದ ಅಂದರೆ ಸ್ವಲ್ಪ ಕಡಿಮೆ ಇರ್ತಾರೆ ವಿದ್ಯಾರ್ಥಿಗಳು, ಬರೆದಿರ್ತಾರೆ, ಕೆಲವೊಂದು ಬೇರೆ ಬೇರೆ ಡಿಸ್ಟಿಕ್ಗೆ ಹೋಗಿರ್ತವೆ. ಹಾಗಾಗಿ ಇನ್ನು 1 or 2 ಡೇಸ್ನಲ್ಲಿ ಎಲ್ಲ ಒಂದು ಮೌಲ್ಯಮಾಪನ ಕಾರ್ಯ ಮುಗಿಬಹುದಾಗಿರುವಂಥದ್ದು. ಹಾಗಾಗಿ ಈಗ ಫಲಿತಾಂಶಕ್ಕೆ ಕಾಯ್ತಾ ಇರುವಂಥ ಸಮಯ ಸಹ ಆಗಿರುವಂಥದ್ದಾಗಿದೆ. ಈ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಈ ಫಲಿತಾಂಶ ನಿರ್ದಿಷ್ಟವಾಗಿ ಯಾವಾಗ ಪ್ರಕಟ ಆಗುತ್ತೆ, ಹೇಗೆ ಪ್ರಕಟ ಆಗುತ್ತೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ನಾವು 2 ವೆಬ್ಸೈಟ್ಗಳನ್ನು ಸರ್ಚ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಯಾವ ಒಂದು 2 ವೆಬ್ಸೈಟ್ಗಳಲ್ಲಿ ಸ್ಪಷ್ಟವಾಗಿರುವಂಥ ಮಾಹಿತಿ ಸಿಗುತ್ತೆ ಅಂದರೆ krresults.nic.in ಅನ್ನೋ ಒಂದು ವೆಬ್ಸೈಟ್ನಲ್ಲಿ ಮತ್ತು KSEAB ಈ ಒಂದು karnataka.gov.in ಈ ಒಂದು ವೆಬ್ಸೈಟ್ನಲ್ಲಿ ಸ್ಪಷ್ಟವಾಗಿರುವಂಥ ಮಾಹಿತಿ ಸಿಗುವಂಥದ್ದಾಗಿರ್ತದೆ. KSEAB ಈ ಒಂದು ವೆಬ್ಸೈಟ್ನಲ್ಲಿ ಸ್ಪಷ್ಟವಾಗಿರುವಂಥದ್ದು. ಸರಿಯಾಗಿ ಕೇಳಿಸ್ತಾ ಇಲ್ವಾ? ಓಕೆ, ನೋಡಿ, ವಯಸ್ಸು ಕೇಳಿಸ್ತಾ ಇಲ್ವಾ? ಎಲ್ಲ ಜಿಲ್ಲೆಗಳ ಮೌಲ್ಯಮಾಪನ ಕಾರ್ಯ ಮುಕ್ತಾಯ ಆಯ್ತಾ ಸರ್? ಹೌದು, ಎಲ್ಲ ಜಿಲ್ಲೆಗಳ ಮೌಲ್ಯಮಾಪನ ಕಾರ್ಯ ಮುಕ್ತಾಯ ಹಂತಕ್ಕೆ ಬಂದಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಅಂದರೆ ಬೇರೆ ಬೇರೆ ಆಗಿರುವಂತಹ ಒಂದು ಸಬ್ಜೆಕ್ಟ್ಗಳಿರ್ತಾವಲ್ವಾ, ರೇರ್ ಆಗಿರುವಂಥ, ಸ್ವಲ್ಪ ಜನ ಓದಿರುವಂಥವ್ರು, ಸ್ವಲ್ಪ ಜನ ಇವ್ಯಾಲ್ಯೂಯೇಟರ್ ಇರುವಂಥ ಸಬ್ಜೆಕ್ಟ್ಗಳಿರ್ತಾವೆ, ಅಂಥ ಒಂದು ಸಬ್ಜೆಕ್ಟ್ಗಳ ಇವ್ಯಾಲ್ಯೂಯೇಷನ್ ಸ್ವಲ್ಪ ನಡೀತಾ ಇರುವಂಥದ್ದು. ಇನ್ನು 1 or 2 ಡೇಸ್ನಲ್ಲಿ ಎಲ್ಲ ಮುಕ್ತಾಯ ಆಗುವಂಥ ಹಂತಕ್ಕೆ ಬಂದಿರುವಂಥದ್ದಾಗಿದೆ. ಇದನ್ನು ಮುಕ್ತಾಯ ಆದ ನಂತರ ಏನಾಗುವಂಥದ್ದು ಅಂದಾಗ ಸ್ಕ್ರೂಟ್ನಿ ಆಗಿರುವಂಥದ್ದಾಗಿರುತ್ತೆ. ಆಲ್ರೆಡಿ ಕಂಪ್ಯೂಟರೈಸ್ಡ್ ಆಗ್ತಾ ಇರ್ತದೆ. ಆ ಕಂಪ್ಯೂಟರೈಸ್ಡ್ ಆದ ನಂತರ 1 or 2 ಡೇಸ್ನಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಅದನ್ನೇ ರಿಸಲ್ಟ್ ಬಿಡೋದಕ್ಕಿಂತ ಮುಂಚೆ ಅದನ್ನು ಬ್ಯಾಕ್ ಟೆಸ್ಟ್ ಮಾಡಿ ಕರೆಕ್ಟಾಗಿದೆ, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲವನ್ನ ಪರೀಕ್ಷೆ ಮಾಡಿ ಆನಂತರ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾರೆ. ಆ ಪತ್ರಿಕಾಗೋಷ್ಠಿಯ ಹೇಳಿ ಕರೆದ ಮೂಲಕ ಯಾವಾಗ ಫಲಿತಾಂಶ ಅಂದರೆ ನೆಕ್ಸ್ಟ್ ಡೇ ಫಲಿತಾಂಶ ಇತ್ತಂದಾಗ ಹಿಂದಿನ ದಿವಸ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿ ಕರೆಯುವಂಥದ್ದಾಗಿರ್ತದೆ. ಪತ್ರಿಕಾಗೋಷ್ಠಿಯ ಮೂಲಕ ಇಲ್ಲಿ ಫಲಿತಾಂಶವನ್ನು ಹೇಳುವಂಥದ್ದಾಗಿರ್ತದೆ. ಇಲ್ಲಿ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಈ ಫಲಿತಾಂಶ ಹೇಗೆ ಬರುತ್ತೆ ಅಂತ ಹೇಳಿ ನೀವು ನಿರೀಕ್ಷೆ ಮಾಡಿರ್ತಾರೆ, ಅಷ್ಟು ಪ್ರಮಾಣದಲ್ಲಿ ಫಲಿತಾಂಶ ಬಂದೇ ಬರ್ತದೆ. ಆದರೆ ಈ ಫಲಿತಾಂಶ ಬಂದಿರುವಂತಹ ಅಂಶವನ್ನು ನೀವು ಯಾವಾಗಲೂ ಪಾಸಿಟಿವ್, ವಿದ್ಯಾರ್ಥಿಗಳಾದಂಥವ್ರು ಇದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಬೇಕಾಗಿರುವಂಥದ್ದು. ಎಷ್ಟು ಬರ್ದಿರ್ತೀರಾ, ಬರ್ದಿರುವಂಥ ಅಂಶಕ್ಕೆ ಸಂಬಂಧಿಸಿದಂತೆ ಅಷ್ಟು ಎಕ್ಯುರೇಟ್ ಆಗಿರುವಂಥ ಅಂಕಗಳನ್ನು ಕೊಡಲ್ಪಟ್ಟಿರುವಂಥದ್ದಾಗಿರ್ತದೆ. ವ್ಯಾಲ್ಯೂಯೇಷನ್ ಏನಾಗಿರುವಂಥದ್ದು, AE ಮತ್ತು DCಗಳು ಇವ್ಯಾಲ್ಯೂಯೇಷನ್ ಮಾಡುವಂಥದ್ದಾಗಿರ್ತದೆ. ಎರಡು ಹಂತದಲ್ಲಿ ಇವ್ಯಾಲ್ಯೂಯೇಷನ್ ಮುಗಿದ ನಂತರ ಏನಾದರೂ ವ್ಯತ್ಯಾಸಗಳಿದ್ದರೆ ಅಲ್ಲೇ ಚೆಕ್ ಮಾಡಿ ಎಕ್ಯುರೇಟ್ ಆಗಿರುವಂಥ ಮಾರ್ಕ್ಸ್ಗಳು ಕೊಡಲಾಗಿರುವಂಥದ್ದಾಗಿರ್ತದೆ. ಈ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಏನು ಗೊಂದಲಕ್ಕೆ ಒಳಗಾಗುವಂಥದ್ದು ಬೇಡ. ಎಕ್ಯುರೇಟ್ ಆಗಿರುವಂಥ ಮಾರ್ಕ್ಸ್, ಬರೆದಿರುವಂಥಷ್ಟು ಅಂಕಗಳನ್ನು ಎಕ್ಯುರೇಟ್ ಆಗಿ ಕೊಡುವಂಥದ್ದಾಗಿರ್ತದೆ. ನಿಮ್ಮ ನಿರೀಕ್ಷೆ ಎಷ್ಟಿರ್ತದೆ ಅಷ್ಟು ಫಲಿತಾಂಶ ಬರುವಂಥದ್ದಾಗಿರ್ತದೆ. ಇನ್ನು ನೀವು ವಾಸ್ತವಿಕ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾವು ಇಷ್ಟೇ ಬರೆದಿದ್ದೇವೆ, ಇಷ್ಟು ಅಂಕಗಳು ಬಂದಿದ್ದೇವೆ ಅನ್ನೋ ಒಂದು ಪಾಸಿಟಿವ್ ಆಗಿರುವಂಥ ಅಭಿಪ್ರಾಯವನ್ನು ಹೊಂದಿರಬೇಕಾಗಿರುವಂಥದ್ದು. ಇನ್ನು ಫಲಿತಾಂಶ ಬಂದ ನಂತರ ನನಗೆ ಹೆಚ್ಚು ಬಂದಿದೆ, ಕಡಿಮೆ ಬಂದಿದೆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಡಿಪ್ರೆಷನ್ ಆಗೋದಕ್ಕೆ ಹೋಗೋದು ಬೇಡ. ಈ ಬಂದಿರುವಂಥ ಫಲಿತಾಂಶವನ್ನ ನೀವು ಪಾಸಿಟಿವ್ ಆಗಿ ತೆಗೆದುಕೊಂಡು ನಾನು ಎಷ್ಟು ಬರೆದಿದ್ದೇನೆ ಅಷ್ಟು ಅಂಕಗಳು ಬಂದಿದ್ದೇವೆ ಅನ್ನೋ ಒಂದು ಮನೋಭಾವವನ್ನು ಹೊಂದಿರಬೇಕಾಗಿರುವಂಥದ್ದು. ಒಂದು ವೇಳೆ ನಿಮ್ಗೆ ಏನಾದರೂ ವ್ಯತ್ಯಾಸ ಅನಿಸ್ತಾ ಇದ್ರೆ, ನಾನು ಹೆಚ್ಚಿಗೆ ಬರೆದಿದ್ದೇನೆ, ಹೆಚ್ಚಿಗೆ ಬರೆದಾದರೂ ಸಹ ನನಗೆ ಕಡಿಮೆ ಅಂಕಗಳು ಬಂದಿವೆ ಅನ್ನೋ ಒಂದು ಅನಿಸಿದ್ದಲ್ಲಿ, ನಿಮಗೆ ಅನಿಸಿದ್ದಲ್ಲಿ ನಾನು ಬರೆದಿರುವಂಥದ್ದು ಹೆಚ್ಚಾಗಿದೆ, ಅಷ್ಟು ಅಂಕಗಳು ಬಂದಿಲ್ಲ ಅಂತ ಹೇಳಿ ನಿಮಗೆ ಅನಿಸಿದರೆ ರಿವ್ಯಾಲ್ಯೂಯೇಷನ್ಗೆ ಸಂಬಂಧಿಸಿದಂತೆ ದುಡ್ಡು ಓಕೆ, ಆ ರಿವ್ಯಾಲ್ಯೂಯೇಷನ್ಗೆ ಸಂಬಂಧಿಸಿದಂತೆ ಅದ್ರಲ್ಲಿ ಒಂದಿಷ್ಟು ಅಂಶವನ್ನು ನೋಡ್ಕೊಂಡು ಬನ್ನಿ, ಆ ನಂತರ ನೋಡೋಣ. ಇಲ್ಲಿ ಏನಾಗುವಂಥದ್ದು, ನೀವು ಎಕ್ಯುರೇಟ್ ಆಗಿ ಬರೆದಿರುವಷ್ಟು ಅಂಕಗಳು ಸಿಗ್ತವೆ. ಒಂದು ವೇಳೆ ಅಂಕಗಳು ಕಡಿಮೆ ಬಂದಿವೆ, ನೀವು ಬರ್ದಿರುವಷ್ಟು ಸಿಗ್ತಾ ಇಲ್ಲ ಅಂತ ಹೇಳಿ ಅನಿಸಿದಾಗ ನೀವು ಏನ್ ಮಾಡ್ಬೋದಾಗಿರುವಂಥದ್ದು, ರಿವ್ಯಾಲ್ಯೂಯೇಷನ್ ಹಾಕೋದಕ್ಕಿಂತ ಮುಂಚಿತವಾಗಿ ಫಸ್ಟ್ ಏನ್ ಮಾಡ್ಬೇಕಾಗಿರುವಂಥದ್ದು, ಅದರ ಒಂದು ಜಿರಾಕ್ಸ್ ಕಾಪಿ, ಕಾರ್ಬನ್ ಕಾಪಿಯನ್ನು ತರಿಸಬೇಕಾಗಿರುವಂಥದ್ದಾಗಿರ್ತದೆ. ಕಾರ್ಬನ್ ಕಾಪಿ ತರಿಸುವುದಕ್ಕಾಗಿ ಸುಮಾರು 700 ರಿಂದ 800 ರೂಪಾಯಿ ಅಷ್ಟು ಒಂದು ಪೇಪರ್ಗೆ ಇರುವಂತದ್ದಾಗಿರ್ತದೆ. ಎಷ್ಟಾಗಿ ಅಮೌಂಟ್ ಇರುತ್ತೆ ಅನ್ನೋದು ಎಕ್ಯುರೇಟ್ ಆಗಿ ರಿಸಲ್ಟ್ ಬಂದಾದ ನಂತರ ಆ ಒಂದು ರಿಸಲ್ಟ್ ನ ಜೊತೆಗೆ ನೀವು ಅದನ್ನ ಕಾರ್ಬನ್ ಕಾಪಿ ತರಿಸುವುದಕ್ಕೆ ಎಷ್ಟು ಅಮೌಂಟ್ ಕಟ್ಟಬೇಕು ಅನ್ನೋದನ್ನು ಸಹ ಅಲ್ಲಿ ಕೊಟ್ಟಿರುವಂತದ್ದಾಗಿರ್ತದೆ. ಮೊದಲು ಕಾರ್ಬನ್ ಕಾಪಿಯನ್ನು ತರಿಸ್ಕೊಳ್ಬೇಕಾಗಿರುವಂಥದ್ದು, ಅಂದ್ರೆ ಜೆರಾಕ್ಸ್ ಕಾಪಿಯನ್ನು ತರಿಸ್ಕೊಳ್ಬೇಕಾಗಿರುವಂಥದ್ದು. ಜೆರಾಕ್ಸ್ ಕಾಪಿಯನ್ನು ತರಿಸ್ಕೊಂಡಾದ ನಂತರ ಅದರಲ್ಲಿ ನೀವು ಎಷ್ಟು ಬರ್ದಿದ್ದೀರಾ ಅಷ್ಟು ಅಂಕಗಳು ಸಿಕ್ಕಿವಾ ಇಲ್ವಾ ಅನ್ನೋದನ್ನ ನಿಮ್ಮ ಒಂದು ಟೀಚರ್ಸ್ಗೆ ಕೊಟ್ಟು ಅದನ್ನು ಚೆಕ್ ಮಾಡಿಸಬಹುದಾಗಿರುವಂಥದ್ದು, ನೀವು ಸಹ ಪರೀಕ್ಷೆ ಮಾಡ್ಕೊಳ್ಬಹುದಾಗಿರುವಂಥದ್ದು. ಒಂದು ವೇಳೆ ಕೌಂಟಿಂಗ್ ನಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದೆ, ಅದಲ್ಲಿ ಕೌಂಟಿಂಗ್ ನಲ್ಲಿ ಆಗಿರುವಂತಹ ವ್ಯತ್ಯಾಸಕ್ಕೆ ಸಂಬಂಧಿಸಿದಂತೆ ನೀವು ಅದನ್ನ ರಿಕ್ವೆಸ್ಟ್ ಕಳಿಸಿದೆ ಅದಲ್ಲಿ ಅದು ಕೌಂಟಿಂಗ್ ಅನ್ನ ಸರಿಪಡಿಸಿಕೊಳ್ಳಲಾಗುವಂತದ್ದಾಗಿರುತ್ತೆ. ಒಂದು ವೇಳೆ ರಿವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಅಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದೆ ಅಂತ ಹೇಳಿ ನಿಮ್ಗೆ ಅನಿಸಿದರೆ ನಿಮ್ಮ ಒಂದು ಟೀಚರ್ಸ್ಗೆ ಕೊಟ್ಟು ಅದನ್ನ ರಿವ್ಯಾಲ್ಯೂಯೇಷನ್ ಮಾಡಿಸಿ ಆ ನಂತರ ಅದನ್ನ ರಿಕ್ವೆಸ್ಟ್ ಹಾಕ್ಬೇಕಾಗಿರುವಂಥದ್ದು. ರಿವ್ಯಾಲ್ಯೂಯೇಷನ್ಗೆ ಮತ್ತು ಒಂದಿಷ್ಟು ಅಮೌಂಟ್ ಇರುತ್ತದೆ. ಅದು ಎಷ್ಟು ಅಮೌಂಟ್ ಅನ್ನೋದು ಮಂಡಳಿಯಿಂದ ಒಂದು ಗೈಡ್ಲೈನ್ಸ್ ಬಿಟ್ಟಿರ್ತಾರೆ. ಆ ಗೈಡ್ಲೈನ್ಸ್ ಪ್ರಕಾರ ಅಮೌಂಟ್ ಅನ್ನ ಕೊಡಬೇಕಾಗಿರುವಂತದ್ದಾಗಿರ್ತದೆ. ಅಷ್ಟು ಕಟ್ಟಿ ನೀವು ರಿವ್ಯಾಲ್ಯೂಯೇಷನ್ ಅನ್ನ ಮಾಡ್ಕೋಬಹುದು. ಅಂದ್ರೆ ಇಲ್ಲಿ ನೋಡ್ಬೇಕಾಗಿರುವಂತ ಅಂಶ, ನೀವು ಎಷ್ಟು ಬರ್ದಿದ್ದೀರಾ ಅಷ್ಟು ಅಕ್ಯುರೇಟ್ ಆಗಿರುವಂತ ಅಂಕಗಳು ಕೊಡಲ್ಪಟ್ಟಿರ್ತವೆ. ನೀವು ಅದನ್ನ ರಿಸಲ್ಟ್ ಅನ್ನ ಪಾಸಿಟಿವ್ ಆಗಿ ತೆಗೆದುಕೊಳ್ಳಿ. ನಾನು ಬರ್ದಿರುವಷ್ಟು ಅಂಕಗಳು ಬಂದಿದ್ದಾವೆ ಅನ್ಕೊಳ್ಳಿ. ಒಂದು ವೇಳೆ ನಿಮ್ಗೆ ಏನಾದರೂ ಕಡಿಮೆ ಇವೆ ಅಂತ ಹೇಳಿ ಅನ್ಸಿದ್ದೆ ಆದಲ್ಲಿ ಅದರ ಒಂದು ಜೆರಾಕ್ಸ್ ಕಾಪಿಯನ್ನ ತರಿಸಿಕೊಳ್ಳುವುದಕ್ಕೂ ಸಹ ಅವಕಾಶ ಇರುವಂತದ್ದು. ಹಾಗಾಗಿ ನೀವು ಫಲಿತಾಂಶವನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡು ನಾನು ಬರ್ದಿರುವಷ್ಟು ಬಂದಿದೆ ಅನ್ನೋ ಒಂದು ಮೊದಲು ಧೈರ್ಯದ ಮನೋಭಾವವನ್ನು ಹೊಂದಿರಬೇಕಾಗಿರುವಂಥದ್ದು ಅವಶ್ಯಕತೆ ಇದೆ. ಅದು ಆದ ನಂತರ ಫಲಿತಾಂಶವನ್ನ ನೀವು ವೀಕ್ಷಣೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಮೊದಲು ಪಾಸಿಟಿವ್ ಆಗಿರುವಂತಹ ಮನೋಭಾವವನ್ನು ಹೊಂದಿ ಅದು ಆದ ನಂತರ ಫಲಿತಾಂಶವನ್ನ ವೀಕ್ಷಣೆ ಮಾಡಿ. ಈ ಬಾರಿ ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ ಇರುವಂತದ್ದು ಏನಾಗಿದೆ, ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3 ಅನ್ನೋ ಒಂದು ಪರೀಕ್ಷೆಗಳು ಇರ್ತಾ ಇರುವಂತದ್ದು. SSLC ಮುಖ್ಯ ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3 ಇರುವಂತದ್ದು. ಈಗ ನೀವು ಬರೆದಿರುವಂತಹ ಪರೀಕ್ಷೆ SSLC ಮುಖ್ಯ ಪರೀಕ್ಷೆ 1 ಆಗಿರುವಂತದ್ದು. ಇದರ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಈಗ ನೀವು ಕಾಯ್ತಾ ಇರುವಂತದ್ದು ಆಗಿದೆ. ಈ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಒಂದ್ ವೇಳೆ ನೀವು ಈ ಫಲಿತಾಂಶ ಬಂದಾದ ನಂತರನೂ ಸಹ ನಿಮಗೆ ಕಾರ್ಬನ್ ಕಾಪಿ ತರಿಸೋದು ಬೇಡ, ರಿವ್ಯಾಲ್ಯೂಯೇಷನ್ ಹಾಕೋದು ಬೇಡ, ನಾವು ನೇರವಾಗಿ ಎರಡನೇ ಎಕ್ಸಾಮ್ ಬರಿತೀವಿ ಅಂದ್ರೂ ಸಹ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ ಬರೆಯೋದಕ್ಕೂ ಸಹ ನೇರವಾಗಿ ಅವಕಾಶ ಇರುವಂತದ್ದು. ಇಲ್ಲಿ ಏನು ವಿಶೇಷತೆ ಅಂದಾಗ ನೀವು ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಿಸಿದಂತೆ ಎರಡನೇ ಬಾರಿ ಸಹ ಎಕ್ಸಾಮ್ ಬರಿಬೋದು. ಅಲ್ಲದೆ ಈಗ ಒಂದ್ ವೇಳೆ ಎರಡನೇ ಬಾರಿ ಎಕ್ಸಾಮ್ ಬರೆದಿ ಆದಾಗ ಒಂದು ಮಾರ್ಕ್ಸ್ ಮುಂಚೆಗಿಂತಲೂ ಕಮ್ಮಿ ಬಂದಿದೆ ಅಂದಾಗ ಮುಂಚೆ ಹೆಚ್ಚಿಗೆ ಯಾವ ಮಾರ್ಕ್ಸ್ ಇರ್ತದೆ ಅದನ್ನು ಮಾತ್ರ ಕೌಂಟ್ ಮಾಡ್ಕೊಳ್ಳುವಂಥದ್ದು. ಒಂದ್ ವೇಳೆ ಈ ಬಾರಿ ಹೆಚ್ಚಿಗೆ ತೆಗೆದುಕೊಂಡಾಗ ಎರಡನೇ ಎಕ್ಸಾಮ್ ಕೌಂಟ್ ತಗೊಳ್ಳುವಂಥದ್ದಾಗಿರ್ತದೆ. ಅದ್ರ ಜೊತೆಗೆ ನೀವು ಕಾಲೇಜನ್ನು ಸಹ ಸ್ಟಡಿ ಮಾಡ್ಕೊಳ್ಳೋದಕ್ಕೂ ಸಹ ಯಾವುದೇ ರೀತಿಯಾಗಿರುವಂಥ ತೊಂದರೆ ಆಗಿರೋದಿಲ್ಲ. ನೀವು ರಿಸಲ್ಟ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೂ ಸಹ ಈ ಬಾರಿಯ ಒಂದು ಪರೀಕ್ಷೆಯಲ್ಲಿ ಅವಕಾಶ ಕೊಟ್ಟಿರುವಂತದ್ದಾಗಿದೆ. ಹಾಗಾಗಿ ಪರೀಕ್ಷೆ 2, ಪರೀಕ್ಷೆ 3 ಇರುವಂತದ್ದು ಆ ಒಂದು ಧೈರ್ಯವನ್ನ ನೀವು ಮೂಡಿಸ್ಕೊಳ್ಬೇಕಾಗಿರುತ್ತೆ. ಇನ್ನು ಫಲಿತಾಂಶದ ದಿನಾಂಕ ಈಗಾಗಲೇ ಒಂದು ಇತ್ತೀಚೆಗೆ ಬರ್ತಾ ಇರುವಂತಹ ನ್ಯೂಸ್ನ ಪ್ರಕಾರವಾಗಿ ಈ ಒಂದು ಕೊನೆಯ ವಾರದಲ್ಲಿ, ಏಪ್ರಿಲ್ ತಿಂಗಳ ಕೊನೆಯ ವಾರದಲ್ಲಿ ಫಲಿತಾಂಶವನ್ನ ಪ್ರಕಟಿಸಬೇಕಾಗಿರುವಂತದ್ದಾಗಿದೆ. ಒನ್ಸ್ ಮೋರ್ ಎಕ್ಸಾಮ್ ಡೇಟ್ಸ್ ನೋಡಿ, ಎಕ್ಸಾಮ್ ಬಂದಾದ ನಂತರ ಏನಾಗುವಂಥದ್ದು, ನೆಕ್ಸ್ಟ್ ಒಂದು 10 ಡೇಸ್ 15 ಡೇಸ್ ನಲ್ಲಿ ಆ ಒಂದು ನೆಕ್ಸ್ಟ್ ಎಕ್ಸಾಮ್ ಇರುವಂತದ್ದಾಗಿರ್ತದೆ. ಆ ರಿಸಲ್ಟ್ ಬಂದಾದ ನಂತರ ಇದು ಮಾಡ್ಬೇಕಾಗಿರುವಂಥದ್ದು. ಏಪ್ರಿಲ್ ಈ ತಿಂಗಳ ಕೊನೆಯ ವಾರದಲ್ಲಿ ಫಲಿತಾಂಶ ಬರ್ಬೋದು ಅಂತ ಹೇಳಿ ಅನ್ಕೊಂಡಿರುವಂಥದ್ದು. ಒಂದು ವೇಳೆ ಇವತ್ತು 21 ಇದೆ, ನಾಳೆ 22, 23ರಲ್ಲಿ ಎಲ್ಲ ಒಂದು ವ್ಯಾಲ್ಯೂಯೇಷನ್ ಮುಕ್ತಾಯ ಆಗಿದೆ ಆದಲ್ಲಿ 24, 25ನೇ ತಾರೀಕು ಫಲಿತಾಂಶ ಬಿಡುವಂತಹ ಅವಕಾಶಗಳು ಸಹ ಇರುವಂತದ್ದಾಗಿದೆ. 25 ಬರುವಂತಹ ಅವಕಾಶಗಳು ಸ್ವಲ್ಪ ಕಡಿಮೆ ಇದ್ರೂ ಸಹ ನೆಕ್ಸ್ಟ್ ಮಂಡೇ ಅಥವಾ ಟ್ಯೂಸ್ಡೇ ಈ ಮಂತ್ ನ ಲಾಸ್ಟ್ ವೀಕ್ ನಲ್ಲಿ ಅಕ್ಯುರೇಟ್ ಆಗಿ ರಿಸಲ್ಟ್ ಬರುವಂತ ಸಾಧ್ಯತೆ ಇರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಂಡಳಿಯವರು ಮಾತ್ರ ಸ್ಪಷ್ಟವಾಗಿರುವಂತಹ ದಿನಾಂಕವನ್ನು ಪ್ರಕಟಿಸುವಂತದ್ದಾಗಿರ್ತದೆ. ಯಾರೂ ಸಹ ಸ್ಪಷ್ಟವಾಗಿರುವಂತಹ ದಿನಾಂಕ ಹೇಳೋದಕ್ಕೆ ಆಗುದಿಲ್ಲ. ಒಂದು ಗೆಸ್ ಮಾಡಬಹುದಾಗಿರುವಂಥದ್ದು, 25ನೇ ತಾರೀಕು ಬರ್ಬೋದು ಫಲಿತಾಂಶ ಅಥವಾ ಬರ್ಬೋದು ಅನ್ನೋ ಒಂದು ನಿರೀಕ್ಷೆ ಇರುವಂಥದ್ದು. ಅಕ್ಯುರೇಟ್ ಆಗಿರುವಂಥ ಡೇಟ್ ಅಲ್ಲ, ನಿರೀಕ್ಷೆ ಇರುವಂಥದ್ದು. ಇಲ್ಲ ಅಂದಾಗ ಏನಾಗುವಂಥದ್ದು, ಇನ್ನು ಸ್ವಲ್ಪ ಏನಾದ್ರೂ ವರ್ಕ್ಗಳು ಇದ್ದಲ್ಲಿ ಆ ವರ್ಕ್ಗಳನ್ನು ಮುಕ್ತಾಯಗೊಳಿಸಿ ಆದ ನಂತರ ಈ ತಿಂಗಳ ಎಂಡ್ ಅಂದ್ರೆ ಮಂಡೇ ಅಥವಾ ಟ್ಯೂಸ್ಡೇ, ಸೋಮವಾರ ಅಥವಾ ಮಂಗಳವಾರ ಬರ್ಬೋದಾಗಿರುವಂಥದ್ದು. ಅಥವಾ ಅದು ತಪ್ಪಿದ್ರೆ ಮೇ 1ನೇ ತಾರೀಕು ಒಳಗಡೆ ಅಕ್ಯುರೇಟ್ ಆಗಿರುವಂತಹ ರಿಸಲ್ಟ್ ಬರುವಂತ ಸಾಧ್ಯತೆ ಇರುವಂಥದ್ದು ಆಗಿದೆ. ಫಲಿತಾಂಶ ಪ್ರಕಟಿಸುವುದಕ್ಕಿಂತ ಮುಂಚಿತವಾಗಿ ಒಂದಿನ ಮುಂಚಿತವಾಗಿ ಪತ್ರಿಕಾ ಪ್ರಕಟಣೆ ಬೋರ್ಡ್ನವರು ಕರೆಯುವಂತದ್ದಾಗಿರ್ತದೆ. ಆ ಒಂದು ಬೋರ್ಡ್ನ ಪತ್ರಿಕಾ ಪ್ರಕಟಣೆ ಬಂದ ನಂತರ ಏನಾಗುವಂಥದ್ದು ಅಂದಾಗ ರಿಸಲ್ಟ್ ಅಕ್ಯುರೇಟ್ ಆಗಿ ಇಂಥ ಡೇಟಿಗೆ ಇಂಥ ಟೈಮಿಗೆ. ಸಾಮಾನ್ಯವಾಗಿ ಏನಾಗುವಂಥದ್ದು, ಮಧ್ಯಾಹ್ನ, ಇದು ಮಧ್ಯಾಹ್ನ ಅಲ್ಲ ಸಾರಿ, ಬೆಳಿಗ್ಗೆ 11 ಗಂಟೆಗೆ ಫಲಿತಾಂಶ ಪ್ರಕಟಿಸುವಂತದ್ದಾಗಿರ್ತದೆ. ಈ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಎರಡು ವೆಬ್ಸೈಟ್ಗಳಲ್ಲಿ ರಿಸಲ್ಟ್ ಅನ್ನು ನೋಡ್ಕೊಳ್ಬಹುದಾಗಿರುವಂಥ KR results ಮತ್ತು KSEAB ಈ ಒಂದು ವೆಬ್ಸೈಟ್ಗಳಲ್ಲಿ ಫಲಿತಾಂಶವನ್ನು ಪ್ರಕಟಿಸಿರುವಂತದ್ದಾಗಿ ಅದರ ಲಿಂಕ್ ಅನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ನಿಮ್ಮ ಒಂದು ಮೊಬೈಲಿಗೂ ಸಹ ಮೆಸೇಜ್ ಬರುವಂಥದ್ದು. ಇನ್ನೂ ಒಂದು ಅಂಶ ಅಂತ ಹೇಳಿ ಅಂದಾಗ, ಈಗಾಗಲೇ ನಾವು ಹಿಂದಿನ 5 ವರ್ಷಗಳ ಫಲಿತಾಂಶ ದಿನಾಂಕವನ್ನು ನೋಡ್ಕೊಂಡು ಬಂದಾಗ 2019ರಲ್ಲಿ ಏಪ್ರಿಲ್ 30ರಂದು ಫಲಿತಾಂಶ ಬಂದಿರುವಂತದ್ದಾಗಿದೆ. ಹಾಗೆ 2020ರಲ್ಲಿ ನೋಡಿದಾಗ ಆಗಸ್ಟ್ 10ರಲ್ಲಿ ಫಲಿತಾಂಶ ಬಂದಿರುವಂತದ್ದಾಗಿದೆ. ಇನ್ನು 2021ರಲ್ಲಿ ನೋಡಿದಾಗ ಆಗಸ್ಟ್ 9ರಂದು ಫಲಿತಾಂಶ ಬಂದಿರುವಂತದ್ದಾಗಿದೆ. ಇನ್ನು 2022ರಲ್ಲಿ ನೋಡ್ಕೊಂಡು ಬಂದಾಗ ಮೇ 19ರಂದು ಫಲಿತಾಂಶ ಬಂದಿರುವಂತದ್ದು. 2023 ಕಳೆದ ಸಾಲಿನಲ್ಲಿ ನೋಡಿದಾಗ ಮೇ 8ರಂದು ಫಲಿತಾಂಶ ಬಂದಿರುವಂತದ್ದಾಗಿದೆ. ಮೇ 8ರವರೆಗೂ ಹೋಗೋದಿಲ್ಲ, ಈ ಬಾರಿ ಬಹಳ ಬೇಗ ಬರುವಂತಹ ಸಾಧ್ಯತೆ ಇರುವಂತದ್ದು. ಯಾಕಂದಾಗ ಈಗ ಫಲಿತಾಂಶ ಬಂದ ನಂತರ ಮತ್ತೊಂದು ಎರಡನೇ ಎಕ್ಸಾಮ್ ಮತ್ತು ಮೂರನೇ ಎಕ್ಸಾಮ್ ಇರುವುದರಿಂದ ಬೇಗ ಫಲಿತಾಂಶ ಬರುವಂತದ್ದು. ಈ 25 ಅಥವಾ ತಪ್ಪಿದ್ರೆ 25 ಆದ ನಂತರ ಸೋಮವಾರ ದಿವಸ ಫಲಿತಾಂಶ ಬರುವಂತ ನಿರೀಕ್ಷೆಯನ್ನು ಇಟ್ಕೊಂಡಿರುವಂತದ್ದಾಗಿದೆ. ಇಷ್ಟು ಪ್ರಮಾಣಕ್ಕೆ ಸಂಬಂಧಿಸಿದಂತೆ ನಾವು ಫಲಿತಾಂಶಕ್ಕೆ ನೋಡ್ಕೊಂಡು ಬಂದಿರುವಂತದ್ದು ಆಗಿದೆ. ಈ ಫಲಿತಾಂಶದ ಅಕ್ಯುರೇಟ್ ಆಗಿರುವಂತಹ ಡೇಟು ಮಂಡಳಿಯು ಪತ್ರಿಕಾಗೋಷ್ಠಿಯ ಮೂಲಕ ಪ್ರಕಟಿಸುವಂತದ್ದಾಗಿರ್ತದೆ. ಮತ್ತೆ ನಿಮ್ಗೆ ಏನಾದ್ರೂ ಅಂಶಗಳಿಗೆ ಸಂಬಂಧಿಸಿದಂತೆ ಕೇಳಬೇಕನ್ನಿಸ್ತಲ್ಲಿ ಕಮೆಂಟ್ ಸಹ ಮಾಡಬಹುದಾಗಿರುವಂತದ್ದು. ಇವಿಷ್ಟು ಅಂಶಗಳಿಗೆ ಸಂಬಂಧಿಸಿದಂತೆ ನಾವು ಈ ಲೈವ್ ಕ್ಲಾಸ್ ನಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಮತ್ತೆ ಏನಾದ್ರೂ ಪ್ರಶ್ನೆ ಇದ್ದಲ್ಲಿ ಕಮೆಂಟ್ ಮಾಡಿ. ಹಾಗೂ ಈ ಒಂದು ಲೈವ್ ಕ್ಲಾಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಫಲಿತಾಂಶ ದಿನಾಂಕ ಸಂಬಂಧಿಸಿದಂತೆ ನಾವು ನೋಡ್ಕೊಂಡು ಬಂದಿರೋದು ಬಹಳಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಇದು ಆಗಿರುವಂತದ್ದಾಗಿರ್ತದೆ. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂದಾಗ, ಯಾವಾಗ ಬರುತ್ತೆ ಅಂದಾಗ ಸ್ಪಷ್ಟವಾಗಿರುವಂತಹ ದಿನಾಂಕ ಮಂಡಳಿ ಪ್ರಕಟಿಸುವಂತದ್ದಾಗಿರ್ತದೆ. ಸ್ಪಷ್ಟ ದಿನಾಂಕ ಅವಾಗ ಪ್ರಕಟ. ಇಲ್ಲಿ ಏನಿದ್ರು ಗೆಸ್ ಮಾಡುವಂಥದ್ದು, ಇಂಥ ದಿನಾಂಕಕ್ಕೆ ಬರ್ಬೋದು ಬರ್ಬೋದು ಅನ್ನೋ ನಿರೀಕ್ಷೆ ಇರುವಂಥದ್ದು, 25ಕ್ಕೆ ಬರ್ಬೋದು ಅನ್ನೋ ನಿರೀಕ್ಷೆ ಅಥವಾ ಸೋಮವಾರ ದಿವಸ ಬರ್ಬೋದು ಅನ್ನೋ ನಿರೀಕ್ಷೆ ಇಲ್ಲಿ ಇರುವಂತದ್ದಾಗಿದೆ. ಮಂಡಳಿ ಪ್ರಕಟಿಸಿದ ನಂತರ ಸ್ಪಷ್ಟ ದಿನಾಂಕ ಇರುವಂತದ್ದು ಆಗಿದೆ. Okay, thank you sir, super speech ಅಂತ ಇದ್ದಾರೆ. Love from Vijay Kumar. Okay, thank you, thank you. Like ಮಾಡಿ. ಗುಡ್ ಈವ್ನಿಂಗ್ ಸರ್ ಅಂತ ಇದ್ದಾರೆ. ಓಕೆ ಮಲ್ಲಿಕಾರ್ಜುನ್ ಅವರೇ, ಗುಡ್ ಈವ್ನಿಂಗ್ ಮಲ್ಲಿಕಾರ್ಜುನ್ ನಾಯಕ್ ಅವರೇ.
ನಿಮಗೆ ಈ ಒಂದು ಲೈವ್ ಕ್ಲಾಸ್ ಇಷ್ಟ ಆಗಿದೆ ಅನ್ಕೊಳ್ತಿದ್ದೇನೆ. ಇಷ್ಟ ಆದ್ರೆ ಲೈಕ್ ಸಹ ಮಾಡಿ ನಮಗೆ ಮೋಟಿವೇಟ್ ಮಾಡಬಹುದಾಗಿರುವಂತದ್ದಾಗಿದೆ. ಇನ್ನು ಪರೀಕ್ಷೆ 1 ಮುಕ್ತಾಯ ಆಗಿದೆ. ಪರೀಕ್ಷೆ 2ಕ್ಕೆ ಸಂಬಂಧಿಸಿದಂತೆ ಸಿದ್ಧತೆ ಹೇಗೆ ಮಾಡ್ಕೊಳ್ಬೇಕು ಮತ್ತು ಏನೇನು ಸ್ಟಡಿ ಮಾಡ್ಕೊಳ್ಬೇಕು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಗುಡ್ ಈವ್ನಿಂಗ್ ಅಂತ ಇದ್ದಾರೆ ಗೌರಿಶಂಕರ್, ಓಕೆ ಗುಡ್ ಈವ್ನಿಂಗ್. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ, ಮಾಡೆಲ್ ಕೀ ಆನ್ಸರ್ಗಳಿಗೆ ಸಂಬಂಧಿಸಿದಂತೆ ನಾವು ಏನ್ ಮಾಡಿರುವಂಥದ್ದು, ವಿಡಿಯೋಗಳನ್ನು ಮಾಡಿರುವಂಥದ್ದು. ಇನ್ನು ಮುಂದೆಯೂ ಸಹ ಕೆಲವೊಂದಿಷ್ಟು ಕ್ಲಾಸ್ಗಳನ್ನ ಈಗ ರಜಾ ಅವಧಿಯಲ್ಲಿ ಪ್ರಿಪರೇಷನ್ಗಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ನೀವು ಇಂದಿನಿಂದಲೇ ಯಾವ್ದಾದ್ರು ಒಂದು ವಿಷಯದಲ್ಲಿ ನಿಮಗೆ thank you, thanks for information ಅಂತ ಇದ್ದಾರೆ tech pro, thank you, thank you, thank you ಎಲ್ರಿಗೂ. ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು, ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬೇಕು. ನಿಮ್ಗೆ ಯಾವ್ದಾದ್ರು ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನನಗೆ ಕಡಿಮೆ ಮಾರ್ಕ್ಸ್ ಬರ್ತಾ ಇದ್ದೇವೆ, ಇನ್ನು ನೆಕ್ಸ್ಟ್ ಹೆಚ್ಚಿಗೆ ಸ್ಕೋರ್ ಮಾಡ್ಕೊಳ್ಬೇಕಂದಾಗ ಈಗಲಿಂದಲೇ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಪರೀಕ್ಷೆ ಬರೆದು ಮತ್ತೆ ಹೆಚ್ಚಿಗೆ ಸ್ಕೋರ್ ಮಾಡಿಕೊಳ್ಳೋದಕ್ಕೆ ನಿಮ್ಗೆ ಈ ಬಾರಿ ಸುವರ್ಣ ಅವಕಾಶ ಇರುವಂತದ್ದಾಗಿದೆ. ಹಾಗಾಗಿ ಈ ಒಂದು ಸುವರ್ಣ ಅವಕಾಶವನ್ನು ನೀವು ಪಡೆದುಕೊಳ್ಬಹುದಾಗಿರುವಂತದ್ದಾಗಿದೆ. ಇಷ್ಟು ಅಂಶಗಳನ್ನು ಹೇಳ್ತಾ ನಾನು ಇಲ್ಲಿಗೆ ಲೈವ್ ಕ್ಲಾಸನ್ನು ಮುಕ್ತಾಯ ಮಾಡ್ತೇನೆ. ತಾವು ರಿಸಲ್ಟ್ಗೆ ಸಂಬಂಧಿಸಿದಂತೆ ಉತ್ತಮವಾಗಿರುವಂತಹ ಫಲಿತಾಂಶವನ್ನು ತೆಗೆದುಕೊಂಡು ಒಳ್ಳೆಯ ಒಂದು ಕೋರ್ಸ್ಗಳನ್ನು ಮಾಡಿ ಮುಂದೆ ಈ ಕೋರ್ಸ್ SSLC ನಂತರ ಯಾವ ಒಂದು ಕೋರ್ಸ್ಗಳು ಮಾಡಬೇಕು, ಏನೇನು ಅವಕಾಶಗಳಿವೆ ಅನ್ನೋದಕ್ಕೆ ಸಂಬಂಧಿಸಿದಂತೆಯೂ ಸಹ ನಾನು ವಿಡಿಯೋ ಮಾಡಿರುವಂಥದ್ದು, ಅವುಗಳನ್ನು ಸಹ ನೀವು ವೀಕ್ಷಣೆ ಮಾಡಿ. ಮತ್ತೆ ಭೇಟಿಯಾಗೋಣ. ಬಾಯ್ ಬಾಯ್ ಬಾಯ್.